ಬರೀ ಅಂಬೇಡ್ಕರ್ ಮೀಸಲಾತಿ ಕೊಡ್ಸಿದ್ರು, ಅಂಬೇಡ್ಕರ್ ಮೇಲ್ಜಾತಿ ವಿರೋಧಿ ಇದ್ರು, ಅಂಬೇಡ್ಕರ್ ಹಿಂದೂ ವಿರೋಧಿ ಇದ್ರು ಅನ್ನೋಂಥದ್ದನ್ನೇ ನಮ್ ಕಲ್ಪನೆ ಕೊಟ್ಟರು ಹೊರತು ಆ ಪುಣ್ಯಾತ್ಮ ಅಂಬೇಡ್ಕರ್ ಅವತ್ತು ಹೇಳಿದ್ದು ಇವತ್ತು ಸತ್ಯ ಈ ದೇಶದಲ್ಲಿ ಆಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದ್ರು? ಒಂದ್ ವೇಳೆ ಭಾರತವನ್ನ ಜಾತಿ ಆಧಾರ ಮೇಲೆ ಒಡೆಯುವುದಾಗಿದ್ರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿರುವಂತ ಹಿಂದೂಗಳು ದಲಿತರು ಭಾರತಕ್ಕೆ ಬರಬೇಕು ಅಂದ್ರೆ ಮಾತ್ರ ಭಾರತ ಶಾಂತ ಇರ್ತದ. ಎಲ್ಲಿ ಇಸ್ಲಾಂ ಧರ್ಮ ಇರ್ತದ ಮತ್ತೊಂದು ಧರ್ಮ ಅವರನ್ನ ಸಹೋದರತ್ವ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರೆಂದೂ ಅಣ್ಣತಮ್ಮರ ತಿಳ್ಕೋದಿಲ್ಲ. ನೀವು ತಿಳ್ಕೊಂಡಿರಿ ಜಮೀರ್ ಬಾಯಿ, ಮಹಬೂಬ್ ಬಾಯಿ, ಗೈಬೂಸ್ ಬಾಯಿ, ನೀವು ತಿಳ್ಕೊಂಡ್ರಿ ಕಂಪ್ಲಿ ಅವ್ರು. ಇವತ್ತು ನೋಡಿದೆ ನಾನು ಕಂಪ್ಲಿ ಊರಾಗ ಒಂದು ಜಮೀರಂದು ಹಬೀಬ ಹಬೀಬ ಅದೀಬ ಆ ಫೋಟೋದಾಗ ಎಲ್ಲರ ಮಹರ್ಷಿ ವಾಲ್ಮೀಕಿ ಅವ್ರ ಫೋಟೋ ಐತೆನ? ಇವರಿಬ್ಬರು ನಡ್ಬರಕ್ಕ ನಮ್ಮ ಕಂಪ್ಲಿ ಶಾಸಕರು ಜೊತೆ ಆಡ್ಲಕತ್ತಾರ. ಅವ್ರು ತಿಳ್ಕೊಬೇಕಲ್ಲ, ಅವ್ರಿಬ್ರೇ ಬಾಯಿ ಬಾಯಿ. ನೀವು ದಲಿತರು ಓಟ್ ಹಾಕಿದವ್ರು ಬಾಯಿ ಬಾಯಿ ಅಲ್ಲ, ನೀವು ಲಿಂಗಾಯತರು ಓಟ್ ಹಾಕಿದವ್ರು ಬಾಯಿ ಬಾಯಿ ಅಲ್ಲ, ನೀವು ನಮ್ಮ ಜಾತಿ ಅವ ವಾಲ್ಮೀಕಿ ಜಾತಿ ಅವ ಅಂತ ಅಂತ ಓಟ್ ಹಾಕಿದವ್ರು ನೀವು ಬಾಯಿ ಬಾಯಿ ಅಲ್ಲ. ಅವ್ರಿಗೆ ಯಾರ ಬಾಯಿ? ಜಮೀರ್ ಬಾಯಿ, ಹಮೀದ್ ಬಾಯಿ. ನಿಂತು ಹೊಡ್ಕೋಬೇಕಾ ಶಂಕ?